ಇವತ್ತು ಅವರು ಸಾಕಷ್ಟು ಇವ್ರು ಏನು ಮಾಡ್ತಾರೆ ಅಂದ್ರೆ ಅಧಿಕಾರ ದುರ್ಬಳಕೆ ಮಾಡ್ಕೊಂಡಾರ. ಒಂದು ಜಿಲ್ಲಾಧಿಕಾರಿ ಏನು ಮಾಡ್ತಾರ, ತಮ್ಮ ಅಧಿಕಾರ ಐತೆ ಅಂತ ಹೇಳಿ ಇವತ್ತು ಇದು ಸ್ಟೇಟ್ ಗೌರ್ಮೆಂಟ್ ಅವ್ನ ಫಂಡನ್ನು ತೆಗೆದುಕೊಂಡು ಬಂದು ತಾವು ಹೆಂಗೆ ಬೇಕಂತ ತಾವು ಖರ್ಚು ಮಾಡ್ಕೊಂಡು ಅದನ್ನ. 25 Hubballi ವಿಧಾನಸಭಾ ಕ್ಷೇತ್ರದಲ್ಲಿ 33,37,415, ಧಾರವಾಡ ವಿಧಾನಸಭಾ ಕ್ಷೇತ್ರದಲ್ಲಿ 37,43,760, ಅಂದ್ರೆ ಸುಮಾರು 1.5 ಕೋಟಿ ರೂಪಾಯಿಗಳನ್ನ ಬಸ್ಸಿಗಾಗಿ ಇವ್ರು ಏನು ಮಾಡ್ರ, ಯಾವುದೇ ರೀತಿಯಾದಂತಹ ಒಂದು ಸರ್ಕಾರದ ನಿಯಮಗಳನ್ನ ಅನುಸರಿಸಿದ್ರು ಎಲ್ಲವೂ ಕೂಡ ಅದನ್ನೆಲ್ಲ ಗಾಳಿ ತೂರಿ ತಮ್ಗೆ ಹೆಂಗ್ ಬೇಕಾಗ ಮನಸ್ಸು ಇಚ್ಛೆ ಬಿಲ್ ತೆಗ್ದಾರ. ಇವತ್ತು ಪೆಂಡಲ್ ಹಾಕಿದ್ರೆ ಒಂದು ಪೆಂಡಲ್ ಅಂದ್ರೆ ಎಲ್ಲ ಸಟ್ ಬರ್ತೈತೆ. ಅವರು ಪೆಂಡಲ್ ಹಾಕಿದ್ರೆ ಮತ್ತೆ ಸರ್ವಿಸಿಂಗ್ ಲಿಮಿಟೆಡ್ ಅವ್ರು ಹೇಳ್ತಾರ, ನಮ್ಗೆ 22ನೇ ತಾರೀಕಿಗೆ 21ನೇ ತಾರೀಕಿಗೆ ಬಂದು ನಮ್ಗೆ ಕಾರ್ಯಕ್ರಮಕ್ಕೆ ನಮ್ಗೆ ಪೆಂಡಲ್ ಹಾಕ್ರಿ ಅಂತ ಹೇಳ್ತಾರೆ. ಅಂದ್ರೆ ಒಂದು ದಿನದೊಳಗೆ ಎಷ್ಟು 21 ಕೊಡ್ತಾರೆ ಅಂದ್ರೆ 3 ದಿನದೊಳಗೆ ಇವ್ರು ಏನು ಮಾಡ್ತಾರ, 50 ಲಕ್ಷ ರೂಪಾಯಿ ಸುಮಾರು ಅಂದಾಜು 50 ಲಕ್ಷ ರೂಪಾಯಿ ಪೆಂಡಲ್ ಹಾಕ್ತಾರ. ಹಾಗಾಗಿ ಈ ಎಲ್ಲ ದಾಖಲೆಗಳು ಇವತ್ತು ಕಲಘಟಗಿ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ನಾವು ಹೇಳಬೇಕಾದ್ರೆ ಕುಂದಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂತಹ ದಾಖಲೆಗಳು ಏನು ಕೊಟೇಶನ್, ಆಹಾರದ ಕೊಟೇಶನ್ಗಳದಾವು, ಆ ಯಾವುದೂ ಕೊಟೇಶನ್ಗಳಿಗೆ ಸಹಿ ಇಲ್ಲ, ಯಾವುದೂ ಸಹಿ ಇಲ್ಲ, ಎಲ್ಲವೂ ಕೂಡ ಕೊಟ್ಟಿ ದಾಖಲೆಗಳು. ಹಾಗಾಗಿ ನಾವು ಈ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಮಾನ್ಯ ಲೋಕಾಯುಕ್ತರಲ್ಲಿ ನಾವು ದೂರು ದಾಖಲು ಮಾಡ್ತೀವಿ. ಮಾನ್ಯ ಶ್ರೀಮತಿಯವರು ದಿವ್ಯಾ ಪ್ರಭು ಏನು ಮಾಡಿದ್ರು, ದಿವ್ಯಾ ಪ್ರಭು ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಮತ್ತು ಶ್ರೀಮತಿ ಗೀತಾ ಸಿಡಿ ಕರ್ನಾಟಕ ಆಡಳಿತ ಸೇವೆ ಅಪರ ಜಿಲ್ಲಾಧಿಕಾರಿ ಧಾರವಾಡ ಜಿಲ್ಲೆ, ಮಾನ್ಯ ಶ್ರೀ ಈಶ್ವರ್ ಉಳ್ಳಾಗಡ್ಡಿ ಆಯುಕ್ತರು Hubballi ಧಾರವಾಡ ಮಹಾನಗರ ಪಾಲಿಕೆ, ಶ್ರೀ ವಿಜಯಕುಮಾರ್ ಕಾರ್ಯನಿರ್ವಾಹಕ ಅಭಿಯಂತರರು ಲೋಕೋಪಯೋಗಿ ಇಲಾಖೆ ಧಾರವಾಡ, ಶ್ರೀ ವಿಶ್ವನಾಥ್ ಮುಖ್ಯ ಲೆಕ್ಕಾಧಿಕಾರಿ Hubballi ಧಾರವಾಡ ಮಹಾನಗರ ಪಾಲಿಕೆ. ಇವ್ರು ಏನದಾರಪ್ಪ ಅಂದ್ರೆ ಗ್ಯಾರಂಟಿ ಸಮಾವೇಶದ ಕಾರ್ಯಕ್ರಮ ನಿರ್ವಹಣಾ ಸಮಿತಿ, ಇವೆಲ್ಲವೂ ಬಿಲ್ ತೆಗಿಲಿಕ್ಕೆ ಇವರೆಲ್ಲರ ಸಹಿ ಇರುವುದರಿಂದ ನೀವು ಇವರೆಲ್ಲರೂ ಕೂಡ ತಾವು ವಿಚಾರಣೆ ಮಾಡಬೇಕು, ಇವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡ್ಬೇಕಂತ ಹೇಳಿ ನಾವು ಮಾನ್ಯ ಲೋಕಾಯುಕ್ತರಲ್ಲಿ 18/9/2024ಕ್ಕೆ ನಾವು ದೂರು ಸಲ್ಲಿಸಿದ್ವಿ. ಆ 20/9/2024ಕ್ಕೆ ಅದು ದೂರು ಏನೈತೆ ಅವರಲ್ಲಿ ನಮ್ಮ ಏನೈತಿ ನಮ್ಮ ಪೋಸ್ಟ್ ಅವ್ರಿಗೆ ರೀಚ್ ಆಯ್ತು. ನಿನ್ನೆ ದಿನ 24/9/2024ಕ್ಕೆ ಒಂದು ನಮಗೊಂದು ಮೆಸೇಜ್ ಮಾಡ್ತಾರ, ನಿಮ್ಮ ದೂರು ಸ್ವೀಕೃತ ಆಗೈತಿ, ನಿಮ್ಮ ದೂರನ್ನು ನಾವು ರಿಜಿಸ್ಟರ್ ಮಾಡಿವಿ ಅಂತ ಹೇಳಿ ಕಂಪ್ಲೇಂಟ್ ನಂಬರ್ ಲೋಕ 50662024 ಅಂತೇಳಿ ನಮ್ಮ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ತಾರೆ. ಇಷ್ಟೇ. ಇವೆಲ್ಲವೂ ದಾಖಲೆ ನೋಡಿದಾಗ ಇವತ್ತು ಧಾರವಾಡ ಜಿಲ್ಲೆಯ ಗ್ಯಾರಂಟಿ ಸಮಾವೇಶದಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗೈತಿ. ಧಾರವಾಡ KCT ಕಾಲೇಜಿನಲ್ಲಿ ನಾವು ಮುಖ್ಯವಾಗಿ ನೋಡ್ಬೇಕಾದಾಗ ಅಲ್ಲಿ ವೇದಿಕೆ ಹಾಕ್ತಾರ. ವೇದಿಕೆ ಹಾಕಿದಾಗ ಮಂಜೂರಾತಿ ಆದೇಶ ಪ್ರತಿಯೊಳಗೆ ಜಿಲ್ಲಾಧಿಕಾರಿಗಳು ಮಂಜೂರಾತಿ ಮಾಡ್ಬೇಕಾದ್ರೆ ಕಾರ್ಯಕ್ರಮದ ದಿನಾಂಕನ ತಪ್ಪು ಬರೀತಾರ. 5/2 ಕಾರ್ಯಕ್ರಮ ನಡಿತೈತಿ, ಆದ್ರೆ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಕಾರ್ಯಕ್ರಮ ದಿನಾಂಕನ ತಪ್ಪು ನಮೂದು ಮಾಡ್ತಾರ, 3/2 ಅಂತ ಮಾಡ್ತಾರ. ಹಾಗಾಗಿ ಇವೆಲ್ಲವೂ ಕೂಡ ದಾಖಲೆ ನೋಡಿದಾಗ ಇಲ್ಲಿ ಏನೋ ಒಂದು ಪಟ್ಟಿ ದಾಖಲೆಗಳು ಸೃಷ್ಟಿಸಿ ಕೋಟ್ಯಂತರ ರೂಪಾಯಿಗಳನ್ನು ಇವರು ಏನು ಮಾಡ್ಯಾರ, ಹೊಂಚು ಹಾಕುವಂತಹ ಕೆಲಸ ಮಾಡ್ಯಾರ. ಹಾಗಾಗಿ ನಾವು ನಮ್ಮ ಲೋಕಾಯುಕ್ತರಲ್ಲಿ ಬಹಳ ವಿಶ್ವಾಸ ಬಿಟ್ಟು ಅವ್ರು ನಾವು ಕೇಸ್ ಮಾಡಿದ್ದಕ್ಕೆ ಅವರು ಈಗಾಗಲೇ ಅದನ್ನು ನಮ್ಮ ಫೈಲಿಂಗ್ ಆಗಿ ಏನು ಫೈಲ್ ಮಾಡ್ಕೊಂಡ್ರು, ಬಹಳ ಖುಷಿಯ ವಿಚಾರ. ಅದೇ ರೀತಿಯಾಗಿ ಅವ್ರು ಪ್ರಾಮಾಣಿಕ ತನಿಖೆ ನಡೆದಾಗ ಇವತ್ತೇನು ಗ್ಯಾರಂಟಿ ಸಮಾವೇಶದಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ಆಗೈತಿ, ಅದು ಬಯಲಿಗೆ ಬರ್ತೈತೆ ಅನ್ನುವಂಥ ವಿಷಯ ನಮ್ಗೆ ನಂಬಿಕೆ ಐತಿ. ವೆಜ್ ರೈತ ಪಲಾವ್ ಅಂತಾರ, ಕೊಟೇಶನ್ ಉಪ್ಪಿಟ್ಟು ಸಿರಾ ಟೀ ಅಂತ ಇರ್ತದೆ ನೋಡ್ರಲ್ಲ. ಕೊಟೇಶನ್ ಆಹ್ವಾನದೊಳಗೆ ಏನು ಮಾಡ್ತಾರೆ ಅಂದ್ರೆ ವೆಜ್ ಪಲಾವ್ ಸಿರಾ, ವೆಜ್ ಪಲಾವ್ ರೈತ ಮತ್ತು ನೀರು ಅಂತ ಹೇಳ್ತಾರ. ಆದ್ರೆ ಉಪ್ಪಿಟ್ಟು ಸಿರಾ ಟೀ. ಇದೇ ರೀತಿಯಾಗಿ ದಾಖಲೆಗಳು ಸಹ ಒಂದಕ್ಕೊಂದು ಸಂಬಂಧ ಇಲ್ಲ. ಯಾವುದೇ ರೀತಿಯಾಗಿ ಅದರಲ್ಲಿ ಕಾರ್ಯಕ್ರಮ ನಡೆದ ಮೇಲೆ ಕೊಟೇಶನ್ ತೆಗೆದಿರುವಂತಹ ಒಂದು ನಮ್ಗೆ ಬಹಳ ಇದು ಕಂಡು ಬಂದೈತಿ. ಹಾಗಾಗಿ ಬಿಲ್ನಲ್ಲಿ ಬಿಲ್ ದಿನಾಂಕ ನೋಡಿ, ಕಾರ್ಯಕ್ರಮ ನಡೆದಂತಹ ದಿನಾಂಕನೂ ಕೂಡ ತಪ್ಪಾಗಿ ನಮೂದು ಮಾಡುವಂತಹ ಕೆಲಸ ಮಾಡ್ರ. ಕಲಘಟಗಿ ಒಳಗೆ ನಡೆದಂತಹ 11/3 ನಡೀತೈತಿ, ಬಿಲ್ ಡೇಟ್ 9/3 ಹಾಕ್ತಾರೆ. ಇದೇ ರೀತಿಯಾಗಿ ಇವತ್ತು ಸಾಕಷ್ಟು ದಾಖಲೆಗಳಲ್ಲಿ ಎಲ್ಲಿ ನೋಡಿದಾಗ ಒಂದಕ್ಕೊಂದು ಸಂಬಂಧ ಇಲ್ಲ, ಸಂಬಂಧ ಇಲ್ಲದೆ ಇರುವಂತಹ ನಡೀತೈತಿ. ಅದೇ ರೀತಿಯಾಗಿ ಮುಖ್ಯವಾಗಿ ಮತ್ತೊಂದು ನೋಡ್ಬೇಕಾದ್ರೆ ನಾವು ಬಸ್ಸಿಗಾಗಿ ಇವತ್ತು ಗ್ಯಾರಂಟಿ ಫಲಾನುಭವಿಗಳು ಏನು ಫಲಾನುಭವಿಗಳು ಕರೆತರಾಕ ಇವತ್ತು ಬಸ್ ಫ್ರೀ ಅಂತ ಹೇಳ್ಯಾರ. ಆದ್ರೂ ಕೂಡ ಅದೇ ಮಹಿಳೆಯರ ಕರ್ಕೊಂಬರಾಕ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ 16,78,260, ಕುಂದಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ 37,61,100, ಕಲಘಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ 36,38,325, Hubballi ವಿಧಾನಸಭಾ ಕ್ಷೇತ್ರದಲ್ಲಿ 33,37,415, ಧಾರವಾಡ ವಿಧಾನಸಭಾ ಕ್ಷೇತ್ರದಲ್ಲಿ 37,41,760, ಅಂದ್ರೆ ಸುಮಾರು 1.5 ಕೋಟಿ ರೂಪಾಯಿಗಳನ್ನ ಬಸ್ಸಿಗಾಗಿ ಇವ್ರು ಏನು ಮಾಡ್ರ, ವ್ಯಯ ಮಾಡ್ರ. ಯಾವುದೇ ರೀತಿಯಾದಂತಹ ಒಂದು ಸರ್ಕಾರದ ನಿಯಮಗಳನ್ನ ಅನುಸರಿಸಿಲ್ಲ ಇವರು. ಎಲ್ಲವೂ ಕೂಡ ಅದನ್ನೆಲ್ಲ ಗಾಳಿಗೆ ತೂರಿ ತಮ್ಗೆ ಹೆಂಗ್ ಬೇಕಾಗ ಮನಸ್ಸು ಇಚ್ಛೆ ಬಿಲ್ ತೆಗ್ದಾರ. ಇವ್ರು ಪೆಂಡಲ್ ಹಾಕಿದ್ರೆ ಒಂದು ಪೆಂಡಲ್ ಅಂದ್ರೆ ಎಲ್ಲ ಸೆಟ್ ಬರ್ತೈತೆ ಅವರು. ಪೆಂಡಲ್ ಹಾಕಿದ್ರೆ ಮತ್ತೆ ಮುಖ್ಯ ವೇದಿಕೆ ಬೇರೆ, ಇತರೆ ವೇದಿಕೆ ಬೇರೆ, ಫ್ಲೆಕ್ಸ್ ಬ್ಯಾನರ್ ಬೇರೆ. ಇದಕ್ಕೆ ಸುಮಾರು ಎಷ್ಟು ಅಂದ್ರೆ ಒಂದು ಇಲ್ಲಿ ಧಾರವಾಡದಲ್ಲಿ 72,54,426 ರೂಪಾಯಿ ಪೆಂಡಲಿಗೆ ಖರ್ಚು ಮಾಡ್ರ. Hubballi ಯಲ್ಲಿ 69,41,151, ನಮ್ಮ ನವಲಗುಂದಲ್ಲಿ 49,98,994. ಇನ್ನೂ ಕೂಡ ಕಲಘಟಗಿ ಕುಂದಗೋಳ ಮಾಹಿತಿ ಕೊಟ್ಟಿಲ್ಲ. ಮಾಹಿತಿ ಬಂದ ತಕ್ಷಣ ನಾನು ಅದೇ ರೀತಿ ಮಾನ್ಯ ಲೋಕಾಯುಕ್ತರಿಗೆ ಅದನ್ನು ಕೂಡ ಸಲ್ಲಿಸ್ತೇನೆ. ಇವು ಸುಮಾರು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಇಲ್ಲಿ ಈ ಕಾರ್ಯಕ್ರಮ ನಡೆದಿರುವಂತಹ ಕಾರ್ಯಕ್ರಮಕ್ಕೂ ಮತ್ತು ತೆಗೆದಿರುವಂತಹ ಬಿಲ್ಗೂ ಬಹಳ ವ್ಯತ್ಯಾಸ ಇದೆ. ಈ ದಿನಾಂಕ ನೋಡಿದಾಗ ಗೊತ್ತಾಗುತ್ತೆ, ಇವೆಲ್ಲ ಪಟ್ಟಿ ದಾಖಲೆಗಳನ್ನು ತಕ್ಕೊಂಡು ಇವ್ರು ಮಾಡ್ರ.